ಗರುಡ ಪುರಾಣ ನಾಲ್ಕನೇ ಅಧ್ಯಾಯ. ನರಕ ಪ್ರದಾನ ಮಾಡುವ ಪಾಪಕರ್ಮ. ಗರುಡನು ಕೇಳಿದ, ಹೇ ಕೇಶವ, ಯಾವ ಪಾಪಗಳ ಕಾರಣದಿಂದ ಪಾಪಿ ಮನುಷ್ಯ ಯಮಲೋಕದ ಮಾರ್ಗದಲ್ಲಿ ಹೋಗುತ್ತಾನೆ, ಯಾವ ಪಾಪ ಕಾರಣದಿಂದ ವೈತರಣಿ ನದಿಯಲ್ಲಿ ಬೀಳುತ್ತಾನೆ ಮತ್ತು ಯಾವ ಪಾಪಗಳ ಕಾರಣ ನರಕದಲ್ಲಿ ಹೋಗುತ್ತಾನೆ ಎಂಬುದನ್ನು ನನಗೆ ಹೇಳಿರಿ. ಶ್ರೀ ವಿಷ್ಣು ಭಗವಂತ ಹೇಳಿದ, ಸದಾ ಪಾಪಕರ್ಮಗಳಲ್ಲಿ ತೊಡಗಿರುವ ಶುಭ ಕರ್ಮಗಳಿಂದ ವಿಮುಖನಾದ ಜೀವಿಯು ಒಂದು ನರಕದಿಂದ ಇನ್ನೊಂದು ನರಕವನ್ನು, ಒಂದು ದುಃಖದಿಂದ ಇನ್ನೊಂದು ದುಃಖವನ್ನು ಹಾಗೂ ಒಂದು ಭಯದಿಂದ ಇನ್ನೊಂದು ಭಯವನ್ನು ಪ್ರಾಪ್ತಿ ಹೊಂದುತ್ತಾನೆ. ಧಾರ್ಮಿಕ ಜನರು ರಾಜ ಧರ್ಮರಾಜಪುರದಲ್ಲಿ ಮೂರು ದಿಕ್ಕುಗಳಲ್ಲಿ ಸ್ಥಿತವಾದ ದ್ವಾರಗಳಿಂದ ಹೋಗುತ್ತಾರೆ ಮತ್ತು ಪಾಪಿ ಪುರುಷ ದಕ್ಷಿಣ ದ್ವಾರ ಮಾರ್ಗದಿಂದ ಅಲ್ಲಿಗೆ ಹೋಗುತ್ತಾನೆ. ಇದೇ ಮಹಾ ದುಃಖದಾಯಕ ದಕ್ಷಿಣ ಮಾರ್ಗದಲ್ಲಿ ವೈತರಣಿ ನದಿ ಇದೆ. ಅದರಲ್ಲಿ ಯಾವ ಪಾಪಿ ಪುರುಷ ಹೋಗುತ್ತಾನೆ ಎಂಬುದನ್ನು ನಾನು ನಿನಗೆ ತಿಳಿಸುವೆ. ಬ್ರಾಹ್ಮಣರ ಹತ್ಯೆಗೈದವರು, ಮದ್ಯಪಾನ ಮಾಡುವವರು, ಗೋಹತ್ಯೆ ಮಾಡುವವರು, ಬಾಲಕರನ್ನು ಹತ್ಯೆಗೈಯುವವರು, ಸ್ತ್ರೀ ಹತ್ಯೆಗೈಯುವವರು, ಗರ್ಭಪಾತ ಮಾಡುವವರು, ಗುಪ್ತರೂಪದಿಂದ ಪಾಪ ಮಾಡುವವರು, ಗುರುವಿನ ದಾನ ಗುರುವಿನ ಧನವನ್ನು ಅಪರಿ ಅಪಹರಿಸುವವರು, ದೇವತೆ ಮತ್ತು ಬ್ರಾಹ್ಮಣರ ಧನವನ್ನು ಅಪರಿ ಅಪಹರಿಸುವವರು, ಸ್ತ್ರೀ ದ್ರವ್ಯ ಹರಣ ಮಾಡುವವರು, ಬಾಲ ದ್ರವ್ಯ ಹರಣ ಮಾಡುವವರು, ಸಾಲ ಪಡಿಸ್ ಪಡೆದು ಹಿಂದಿರುಗಿಸದವರು, ಅಡವಿಯನ್ನಿಟ್ಟು ಮುಳುಗಿಸುವವರು, ವಿಶ್ವಾಸಘಾತ ಮಾಡುವವರು, ವಿಷಾನ್ನ ನೀಡಿ ಕೊಲ್ಲುವವರು, ಅನ್ಯರ ದೋಷವನ್ನು ಗ್ರಹಣ ಮಾಡುವವರು, ಗುಣಗಳನ್ನು ಪ್ರಶಂಸೆ ಮಾಡದಿರುವವರು, ಗುಣವಂತರೊಡನೆ ಹೊಟ್ಟೆಕಿಚ್ಚು ಇಟ್ಟುಕೊಳ್ಳುವವರು, ನೀಚರೊಡನೆ ಅನುರಾಗ ಹೊಂದುವವರು, ಮೂಢರು ಸತ್ಸಂಗದಿಂದ ದೂರವಿರುವವರು, ತೀರ್ಥಕ್ಷೇತ್ರಗಳನ್ನು, ಸಜ್ಜನರನ್ನು, ಸತ್ಕರ್ಮ ಸತ್ಕರ್ಮಗಳನ್ನು, ಗುರುಜನರನ್ನು ಮತ್ತು ದೇವತೆಗಳನ್ನು ನಿಂದಿಸುವವರು, ಪುರಾಣ ವೇದ ಮೀಮಾಂಸೆ ನ್ಯಾಯ ವೇದಾಂತ ದೂಷಿತಗೊಳಿಸುವವರು, ದುಃಖಿ ವ್ಯಕ್ತಿಯು ಕಂಡು ಪ್ರಸನ್ನರಾಗುವವರು, ಪ್ರಸನ್ನರಾಗಿರುವವರಿಗೆ ದುಃಖ ನೀಡುವವರು, ದುರ್ವಚನ ನೀಡುವವರು, ಸದಾ ದೂಷಿತ ಮನೋವೃತ್ತಿಯನ್ನು ಇವೆಲ್ಲರೂ ವೈತರಣಿ ನದಿಗೆ ಹೋಗುತ್ತಾರೆ. ಹಿತಕರ ವಾಕ್ಯ ಮತ್ತು ಶಾಸ್ತ್ರೀಯ ವಚನಗಳನ್ನು ಎಂದೂ ಕೇಳದವರು, ತಮ್ಮನ್ನು ಸರ್ವಶ್ರೇಷ್ಠ ಎಂದು ತಿಳಿಯುವವರು, ಮೂರ್ಖರಾಗಿದ್ದೂ ಕೂಡ ತಮ್ಮ ವಿದ್ವಾಂಸರೆಂದು ತಿಳಿಯುವವರು, ಇವ ಇವರು ತಮ್ಮ ಅನ್ಯ ಅನೇಕ ಪಾಪಗಳನ್ನು ಸಂಪಾದನೆ ಮಾಡುವ ಅಧರ್ಮೀಯ ಜೀವ ರಾತ್ರಿ ಹಗಲು ರೋದಿಸುತ್ತಾ ಯಮ ಮಾರ್ಗದಲ್ಲಿ ಹೋಗುತ್ತಾರೆ. ಯಮದೂತರಿಂದ ದಳಿತಕ್ಕೊಳಗಾಗುತ್ತಾ ವೈತರಣಿ ನದಿಯತ್ತ ಹೋಗುತ್ತಾನೆ ಮತ್ತು ಅದರಲ್ಲಿ ಬೀಳುತ್ತಾನೆ. ಇಂತಹ ಆ ಪಾಪಿಗಳ ವಿಷಯದಲ್ಲಿ ನಾನು ನಿನಗೆ ತಿಳಿಸುವೆ. ಯಾರು ತಂದೆ ತಾಯಿ, ಗುರು, ಆಚಾರ್ಯ ಹಾಗೂ ಪೂಜ್ಯ ಜನರಿಗೆ ಅಪಮಾನ ಮಾಡುತ್ತಾನೋ ಅಂತಹ ಮನುಷ್ಯ ವೈತರಣಿ ನದಿಯಲ್ಲಿ ಮುಳುಗುತ್ತಾನೆ. ಯಾವ ಪುರುಷ ಪತಿವ್ರತೆ, ಸಚ್ಚಾರಿತ್ರ್ಯ, ಉತ್ತಮ ಕುಲೋನ್ ಕುಲೋತ್ಪನ್ನ, ವಿನಯಯುಕ್ತ ಸ್ತ್ರೀ ಅಥವಾ ಪತ್ನಿಯನ್ನು ದ್ವೇಷ ಕಾರಣ ತ್ಯಜಿಸುತ್ತಾನೋ ಆತ ವೈತರಣಿ ನದಿಯಲ್ಲಿ ಬೀಳುತ್ತಾನೆ. ಯಾರು ಸಹಸ್ರ ಗುಣಗಳಿದ್ದರೂ ಕೂಡ ಸತ್ಪುರುಷರ ಮೇಲೆ ದೋಷದ ಆರೋಪವನ್ನು ಮಾಡುತ್ತಾನೋ ಮತ್ತು ಅವರ ಅವಹೇಳನ ಮಾಡುತ್ತಾನೋ ಆತ ವೈತರಣಿ ನದಿಯಲ್ಲಿ ಬೀಳುತ್ತಾನೆ. ವಚನ ನೀಡಿ ಯಾರು ಬ್ರಾಹ್ಮಣನಿಗೆ ಯಥಾರ್ಥ ರೂಪದಲ್ಲಿ ದಾನ ನೀಡುವುದಿಲ್ಲವೋ ಮತ್ತು ಕರೆದು ಯಾವ ವ್ಯಕ್ತಿ ಇಲ್ಲ ಎಂದು ಹೇಳುತ್ತಾನೋ ಅವರಿಬ್ಬರೂ ಸದಾ ವೈತರಣಿ ನದಿಯಲ್ಲಿ ನಿವಾಸ ಮಾಡುತ್ತಾರೆ. ಸ್ವಯಂ ನೀಡಿದ ವಸ್ತುವನ್ನು ಯಾರು ಅಪಹರಿಸುವರೋ, ದಾನ ನೀಡಿ ಪಶ್ಚಾತ್ತಾಪ ಪಡುವವರೋ, ಯಾರು ಅನ್ಯರ ಜೀವನ ನಿರ್ವಹಣೆಯ ಸಾಧನವನ್ನು ಹರಣ ಮಾಡುತ್ತಾರೋ, ದಾನ ನೀಡುವುದನ್ನು ತಡೆಯುತ್ತಾರೋ, ಯಜ್ಞ ವಿಧ್ವಂಸಗೊಳಿಸುತ್ತಾರೋ, ಕಥಾಭಂಗಗೊಳಿಸುತ್ತಾರೋ, ಕ್ಷೇತ್ರ ಸೀಮೆಯನ್ನು ಹರಣ ಮಾಡುತ್ತಾರೋ ಮತ್ತು ಯಾರು ಗೋಮಳದ ಭೂಮಿಯನ್ನು ಕೃಷಿ ಮತ್ತು ಅನ್ಯ ಉದ್ದೇಶಗಳಿಗೆ ಉಪಯೋಗಿಸುತ್ತಾರೋ ಅವರು ವೈತರಣಿ ನದಿಯಲ್ಲಿ ಬೀಳುತ್ತಾರೆ. ಬ್ರಾಹ್ಮಣನಾಗಿಯೂ ರಸವಿಕ್ರಮ ದ್ರವ ಪದಾರ್ಥಗಳ ಮಾರಾಟ ಮಾಡುವವ, ಬ್ರಹ್ಮ ಕರ್ಮದಿಂದ ಚ್ಯುತ ಮಾಂಸಭಕ್ಷಕ ಮದ್ಯಪಾನಿ, ಮನಬಂದಂತೆ ನಡೆಯುವ ಪ್ರವೃತ್ತಿ ಪ್ರವೃತ್ತಿಯ ಶಾಸ್ತ್ರಾಧ್ಯಯನ ರಹಿತ ವೇದ ಪಠಿಸುವ ಮಲಿನ ಕಂದುವರ್ಣದ ಕಪಿಲ ಹಸುವಿನ ಹಾಲು ಸೇವಿಸುವ ಮಲಿನ ಜನಿವಾರವನ್ನು ಧಾರಣೆ ಮಾಡುವ ಮಲಿನ ಬ್ರಾಹ್ಮಣೀಯ ಪತಿಯಾಗುವ ಮಲಿನ ರಾಜಪತ್ನಿಯೊಡನೆ ವ್ಯಭಿಚಾರ ಮಾಡುವವ ಪರಸ್ತ್ರೀಯನ್ನು ಅಪಹರಿಸುವವ ಕುಮಾರಿ ಕನ್ಯೆಯರೊಡನೆ ಕಾಮಾಚಾರದ ಇಚ್ಛೆಯನ್ನು ಹೊಂದಿದವ ಮತ್ತು ಸತೀತ್ವವನ್ನು ನಷ್ಟಗೊಳಿಸುವವ ಇವರೆಲ್ಲರೂ ಹಾಗೂ ಇದೇ ಪ್ರಕಾರ ಇನ್ನೂ ಅಧಿಕ ನಿಷಿದ್ಧಾಚರಣೆ ಮಾಡುವವರಲ್ಲಿ ಉತ್ಸಾಹ ಮತ್ತು ಶಾಸ್ತ್ರ ವಿಹಿತ ಕರ್ಮಗಳನ್ನು ತ್ಯಜಿಸುವವರು ಆ ಮೂಢಜನರು ವೈತರಣಿ ನದಿಯಲ್ಲಿ ಬೀಳುತ್ತಾರೆ. ಸಮಸ್ತ ಮಾರ್ಗಗಳನ್ನು ದಾಟಿ ಪಾಪಿಗಳು ಯಮನ ಭವನವನ್ನು ತಲುಪುತ್ತಾರೆ ಮತ್ತು ಪುನಃ ಯಮನ ಆಜ್ಞೆಯಿಂದ ಬಂದು ದೂತರು ಪಾಪಿಗಳನ್ನು ವೈತರಣಿ ನದಿಯಲ್ಲಿ ಎಸೆಯುತ್ತಾರೆ. ಹೇ ಗರುಡ, ಈ ವೈತರಣಿ ನದಿ ಸಮಸ್ತ ಪ್ರಮುಖ ನರಕಗಳಲ್ಲಿ ಕೂಡ ಕಷ್ಟಪ್ರದಾಯಕವಾಗಿದೆ. ಆದ್ದರಿಂದ ಯಮದೂತರು ಪಾಪಿಗಳನ್ನು ಆ ವೈತರಣಿ ನದಿಯಲ್ಲಿ ಎಸೆಯುತ್ತಾರೆ. ಯಾರು ತಮ್ಮ ಜೀವನ ಕಾಲದಲ್ಲಿ ಕೃಷ್ಣವರ್ಣದ ಹಸುವಿನ ಹಸುವನ್ನು ದಾನ ನೀಡಿರುವುದಿಲ್ಲವೋ ಅಥವಾ ಮರಣದ ನಂತರ ಯಾವ ಯಾರ ಉದ್ದೇಶದಿಂದ ಬಂಧುಗಳ ಮೂಲಕ ಕೃಷ್ಣವರ್ಣದ ಹಸುವನ್ನು ನೀಡಲಾಗಿರುವುದಿಲ್ಲವೋ ಹಾಗೂ ಯಾರು ತನ್ನ ಪರಲೋಕದ ಸಲುವಾಗಿ ಉತ್ತರ ಕ್ರಿಯೆಯನ್ನು ಮಾಡಿಕೊಂಡಿರುವುದಿಲ್ಲವೋ ಅವರು ವೈತರಣಿ ನದಿಯಲ್ಲಿ ಮಹಾ ದುಃಖ ಭೋಗಿಸಿ ವೈತರಣಿ ತಟಿಸ್ಥ ಶಾಲ್ಮೀಕಿ ವೃಕ್ಷದಲ್ಲಿ ಹೋಗುತ್ತಾರೆ. ಯಾರು ಸುಳ್ಳು ಸಾಕ್ಷಿ ನುಡಿಯುತ್ತಾರೋ, ಧರ್ಮ ಮಿಥ್ಯಾಚರಣೆ ಮಾಡುವವರೋ, ಮೋಸದಿಂದ ಧನ ಸಂಪಾದಿಸುವವರೋ, ಶೌರ್ಯ ಮೂಲಕ ತಮ್ಮ ಜೀವನ ನಿರ್ವಹಣೆ ಮಾಡುವವರು, ಅತ್ಯಧಿಕ ವೃಕ್ಷಗಳನ್ನು ಕತ್ತರಿಸುವವರು, ವ್ರತ ಮತ್ತು ತೀರ್ಥದ ಪರಿತ್ಯಾಗ ಮಾಡುವವರು, ವಿಧವೆಯ ಶೀಲವನ್ನು ನಷ್ಟಗೊಳಿಸುವವರು, ಯಾವ ಸ್ತ್ರೀ ತನ್ನ ಪತಿಯ ಮೇಲೆ ದೋಷ ಹೊರಿಸಿ ಪರಪುರುಷನಲ್ಲಿ ಆಸಕ್ತಳಾಗಿರುವವಳು, ಇವರೆಲ್ಲರೂ ಮತ್ತು ಈ ಪ್ರಕಾರದ ಅನ್ಯ ಪಾಪಿಗಳಿಗೆ ಕೂಡ ಶಾಲ್ಮಲೀ ವೃಕ್ಷದ ಮೂಲಕ ಅಧಿಕ ದಂಡನೆ ಪ್ರಾಪ್ತಿಯಾಗುತ್ತದೆ. ಥಳಿಸಿದಾಗ ಕೆಳಗೆ ಬಿದ್ದ ಆ ಪಾಪಿಗಳನ್ನು ಯಮದೂತರು ನರಕದಲ್ಲಿ ಒಗೆಯುತ್ತಾರೆ. ಆ ನರಕದಲ್ಲಿ ಯಾವ ಪಾಪಿಗಳು ಬೀಳುತ್ತಾರೋ ಅವರ ವಿಷಯದಲ್ಲಿ ನಿನಗೆ ತಿಳಿಸುವೆ. ವೇದವನ್ನು ನಿಂದಿಸುವ ಅಥವಾ ನಾಸ್ತಿಕ, ಮರ್ಯಾದೆಯ ಉಲ್ಲಂಘನೆ ಮಾಡುವವ, ಕೃಪಣ, ವಿಷಯಾಸಕ್ತಿಗಳಲ್ಲಿ ತತ್ಪರನಾದವ, ಅಹಂಕಾರಿ ಮತ್ತು ಕೃತಘ್ನ ಮನುಷ್ಯ ನಿಶ್ಚಿತವಾಗಿಯೂ ನರಕದಲ್ಲಿ ಬೀಳುತ್ತಾನೆ. ಯಾರು ಬಾವಿ, ಕೆರೆ, ಕಲ್ಯಾಣಿ, ದೇವಾಲಯ ಹಾಗೂ ಸಾರ್ವಜನಿಕ ಸ್ಥಳ, ಧರ್ಮಶಾಲೆ ಇತ್ಯಾದಿಗಳನ್ನು ನಾಶಪಡಿಸುತ್ತಾರೋ ಅವರು ನಿಶ್ಚಿತವಾಗಿ ನರಕ ಪ್ರಾಪ್ತಿ ಹೊಂದುತ್ತಾರೆ. ಸ್ತ್ರೀಯರು, ಚಿಕ್ಕ ಮಕ್ಕಳು, ಸೇವಕರು, ಶ್ರೇಷ್ಠ ಜನರನ್ನು ಬಿಟ್ಟು ಹಾಗೂ ಪಿತೃ ಮತ್ತು ದೇವತೆಗಳನ್ನು ಪೂಜೆಯನ್ನು ಪರಿತ್ಯಜಿಸಿ ಯಾರು ಭೋಜನ ಸ್ವೀಕರಿಸುತ್ತಾರೋ ಅವರು ನರಕಗಾಮಿಯಾಗುತ್ತಾರೆ. ಯಾರು ಮಾರ್ಗವನ್ನು ಮೊಳೆಗಳಿಂದ, ಕಲ್ಲುಗಳಿಂದ, ಮುಳ್ಳುಗಳಿಂದ, ಅಡ್ಡಗೋಡೆಗಳಿಂದ ಹಾಗೂ ಮರಗಳಿಂದ ತಡೆಯುತ್ತಾರೋ ನಿಶ್ಚಿತವಾಗಿ ಅವರು ನರಕಕ್ಕೆ ಹೋಗುತ್ತಾರೆ. ಭಗವಂತ ಶಿವ, ಭಗವತಿ ಶಕ್ತಿ, ನಾರಾಯಣ, ಸೂರ್ಯ, ಗಣೇಶ, ಸದ್ಗುರು ಮತ್ತು ವಿದ್ವಾಂಸ ಇವರ ಪೂಜೆಯನ್ನು ಮಾಡದ ಆಲಸಿ ಪುರುಷ ನರಕದಲ್ಲಿ ಹೋಗುತ್ತಾನೆ. ದಾಸಿಯನ್ನು ತನ್ನ ಶಯನಕ್ಕೆ ಕರೆದುಕೊಳ್ಳುವುದರಿಂದ ಬ್ರಾಹ್ಮಣನು ಅಧೋಗತಿ ಪ್ರಾಪ್ತಿ ಹೊಂದುತ್ತಾನೆ ಮತ್ತು ಮಲಿನ ಸ್ತ್ರೀಯರಲ್ಲಿ ಸಂತಾನ ಉತ್ಪನ್ನ ಮಾಡುವುದರಿಂದ ಆತ ಬ್ರಾಹ್ಮಣತ್ವದಿಂದಲೇ ಚ್ಯುತನಾಗುವನು ಚ್ಯುತನಾಗುತ್ತಾನೆ. ಆ ಬ್ರಾಹ್ಮಣ ಧರ್ಮ ಎಂದಿಗೂ ನಮಸ್ಕಾರಕ್ಕೆ ಯೋಗ್ಯವಾಗಿರುವುದಿಲ್ಲ. ಯಾವ ಮೂರ್ಖ ಇಂತಹ ಬ್ರಾಹ್ಮಣನ ಪೂಜೆ ಮಾಡುವ ಮಾಡುವವನೋ ಆತ ನರಕದಲ್ಲಿ ಬೀಳುತ್ತಾನೆ. ಅನ್ಯರ ಕಲಹದಿಂದ ಪ್ರಸನ್ನನಾಗುವ ಯಾವ ಮನುಷ್ಯ ಬ್ರಾಹ್ಮಣರ ಕಲಹ ಮತ್ತು ಗೋವುಗಳ ಹಿರಿದಾಟವನ್ನು ನಿಲ್ಲಿಸುವುದಿಲ್ಲವೋ, ಬದಲಾಗು ಬದಲಾಗಿ ಅದನ್ನು ನೋಡಿ ಪ್ರಸನ್ನನಾಗುವವನೋ ಅಥವಾ ಅದನ್ನು ಸಮರ್ಥಿಸುವವನೋ ಪ್ರಚೋದನೆ ನೀಡುವವನೋ ಆತ ಅವಶ್ಯ ನರಕಕ್ಕೆ ಹೋಗುತ್ತಾನೆ. ಯಾರಿಗೆ ಯಾವುದು ಆಶ್ರಯವಿರುವುದಿಲ್ಲವೋ ಅಂತಹ ಪತಿಪರಾಯಣ ಸ್ತ್ರೀ ಋತುಕಾಲವನ್ನು ದ್ವೇಷದಿಂದ ಉಪೇಕ್ಷೆ ಮಾಡುವವನು ನಿಶ್ಚಿತವಾಗಿ ನರಕಗಾಮಿಯಾಗುತ್ತಾನೆ. ಯಾವ ಕಾಮಾಂಧ ಪುರುಷ ರಜಸ್ವಲ ಸ್ತ್ರೀಯರೊಡನೆ ಗಮನ ಮಾಡುವವನೋ ಅಥವಾ ಪರ್ವದ ದಿನ, ಅಮಾವಾಸ್ಯೆ, ಹುಣ್ಣಿಮೆ ಇತ್ಯಾದಿಗಳಲ್ಲಿ, ಜಲದಲ್ಲಿ ದಿನದಲ್ಲಿ, ಅವತಿ ಅವಧಿಯಲ್ಲಿ, ಶ್ರಾದ್ದದ ದಿನ ಕಾಮುನ ಕಾಮುಕನಾಗಿ ಸ್ತ್ರೀಸಂಗ ಮಾಡುವವನೋ ಆತ ನರಕಕ್ಕೆ ಹೋಗುತ್ತಾನೆ.
ಯಾರು ತನ್ನ ಶರೀರದಲ್ಲಿ ಶರೀರದ ಮಲವನ್ನು ಅಗ್ನಿ, ನೀರು, ಉಪವನ, ಮಾರ್ಗ ಅಥವಾ ಗೋಶಾಲೆಯಲ್ಲಿ ಬೀಸಾಡುತ್ತಾನೋ ಆತ ನಿಶ್ಚಿತವಾಗಿಯೂ ನರಕಕ್ಕೆ ಹೋಗುತ್ತಾನೆ. ಯಾರು ಆಯುಧಗಳನ್ನು ತಯಾರಿಸುವವರೋ, ಬಾಣ ಬಿಲ್ಲುಗಳನ್ನು ನಿರ್ಮಿಸುವವರೋ ಹಾಗೂ ಅವುಗಳನ್ನು ಮಾರಾಟ ಮಾಡುವವರು ಅವರು ನರಕಕ್ಕೆ ಹೋಗುತ್ತಾರೆ. ಚರ್ಮವನ್ನು ಮಾರುವ ವೇಶ್ಯ, ತನ್ನ ಶರೀರವನ್ನು ಮಾರುವ ವ್ಯಭಿಚಾರಿ ಸ್ತ್ರೀಯರು ಮತ್ತು ವಿಷವನ್ನು ಮಾರುವವರು ಇವರೆಲ್ಲರೂ ನರಕಕ್ಕೆ ಬೀಳುತ್ತಾರೆ. ಯಾರು ಅನಾಥರ ಮೇಲೆ ಕೃಪೆ ತೋರುವುದಿಲ್ಲವೋ, ಸತ್ಪುರುಷವನ್ನು ದ್ವೇಷಿಸುವವರೋ, ನಿರಪರಾಧಕ್ಕೆ ದಂಡನೆ ನೀಡುವವರೋ ಅವರು ನರಕಕ್ಕೆ ಹೋಗುತ್ತಾರೆ. ಆಶೆಯಿಂದ ಮನೆಗೆ ಬಂದ ಬ್ರಾಹ್ಮಣರಿಗೆ ಮತ್ತು ಯಾಚಕರಿಗೆ ಭೋಜನ ಸಿದ್ಧವಾಗಿದ್ದರೂ ಯಾರು ಭೋಜನ ಮಾಡಿಸುವುದಿಲ್ಲವೋ ಅವರು ನಿಶ್ಚಿತವಾಗಿ ನರಕ ಫಲಭೋಗಕ್ಕೆ ಅರ್ಹರಾಗಿ ಹೋಗುತ್ತಾರೆ. ಯಾರು ಸಮಸ್ತ ಜೀವಿಗಳಲ್ಲಿ ವಿಶ್ವಾಸವನ್ನು ಹೊಂದಿರುವುದಿಲ್ಲವೋ ಮತ್ತು ಅವರ ಕುರಿತು ದಯೆ ತೋರುವುದಿಲ್ಲವೋ ಯಾ ಮತ್ತು ಯಾರು ಸಮಸ್ತ ಜೀವಿಗಳೊಡನೆ ಕುಟಿಲತೆಯ ವ್ಯವಹಾರ ಮಾಡುವವರೋ ಅವರು ನಿಶ್ಚಿತವಾಗಿಯೂ ನರಕದಲ್ಲಿ ಬೀಳುತ್ತಾರೆ. ಯಾವ ಜಿತೇಂದ್ರಿಯ ಪುರುಷ ನಿಯಮವನ್ನು ನಿಯಮಗಳನ್ನು ಸ್ವೀಕರಿಸಿದ ನಂತರ ಅವುಗಳನ್ನು ತ್ಯಜಿಸಿಬಿಡುತ್ತಾನೋ ಆತ ನರಕಕ್ಕೆ ಹೋಗುತ್ತಾನೆ. ಭಂಗಗೊಳಿಸುವವ, ದೇವಯಾತ್ರೆಗಳಲ್ಲಿ ವಿಘ್ನ ಉಂಟು ಮಾಡುವವನು ಹಾಗೂ ತೀರ್ಥ ತೀರ್ಥಯಾತ್ರಿಗಳನ್ನು ದರೋಡೆ ಮಾಡುವವ ಘೋರ ನರಕದಲ್ಲಿ ವಾಸ ಮಾಡುತ್ತಾನೆ ಮತ್ತು ಅಲ್ಲಿಂದ ಆತ ಪುನರಾವರ್ತನೆಯಾಗುವುದಿಲ್ಲ. ಯಾವ ಮಹಾಪಾಪಿ ಮನೆ, ಗ್ರಾಮ ಮತ್ತು ಅರಣ್ಯದಲ್ಲಿ ಬೆಂಕಿ ಹಚ್ಚುವವನೋ ಯಮದೂತರ ಅಂಥವರನ್ನು ಎಳೆದೊಯ್ದು ಅಗ್ನಿಕುಂಡದಲ್ಲಿ ಬೇಯಿಸುತ್ತಾರೆ. ಆ ಅಗ್ನಿಯಲ್ಲಿ ಸುಟ್ಟುಹೋದ ಅಂಗವದನಾದ ಆ ಪಾಪಿಯು ನೆರಳಾಗಿ ಯಾಚನೆ ಮಾಡಿದಾಗ ಯಮದೂತರು ಅವರನ್ನು ಅಸ್ಥಿಪತ್ರ ಎಂಬ ಹೆಸರಿನ ವನಕ್ಕೆ ಎಳೆದೊಯ್ಯುತ್ತಾರೆ. ಅಲ್ಲಿ ಖಡ್ಗಕ್ಕೆ ಸಮನಾದ ಹರಿತ ಮೊಲೆಗಳಿಂದ ಅವನ ಅಂಗಗಳನ್ನು ಕತ್ತರಿಸಲಿಟ್ಟಾಗ ಯಮದೂತರು ಅವನಿಗೆ ಹೇಳುತ್ತಾರೆ, ಎಲೈ ಪಾಪಿ, ತಂಪಾದ ನೆರಳಿನಲ್ಲಿ ಸುಖದ ನಿದ್ರೆ ಮಾಡು. ಆಗ ಆ ಪಾಪಿ ದಾಹದಿಂದ ವ್ಯಾಕುಲನಾಗಿ ನೀರು ಕುಡಿಯುವ ಇಚ್ಛೆಯಿಂದ ನೀರು ಕೇಳಿದಾಗ ಯಮದೂತರು ಅವನಿಗೆ ಕುಡಿಯಲು ಕುದಿಯುತ್ತಿರುವ ಎಣ್ಣೆಯನ್ನು ಕೊಡುತ್ತಾರೆ. ಆ ಸಮಯದಲ್ಲಿ ದೂತರು ಹೀಗೆ ಹೇಳುತ್ತಾರೆ, ನೀರು ಕುಡಿ ಮತ್ತು ಅನ್ನ ತಿನ್ನು. ಆ ಕುದಿಯುವ ಎಣ್ಣೆಯನ್ನು ಕುಡುದಾಗ ಕುಡಿದಾಗ ಆ ಪಾಪಿಯ ಕರುಳುಗಳು ಸುಟ್ಟು ಬೆಂದು ಹೋಗುತ್ತದೆ ಮತ್ತು ಆತ ಕುಸಿದು ಬೀಳುತ್ತಾನೆ. ಹೋಗೋ ಪ್ರಯತ್ನಪಟ್ಟು ಹೇಗೋ ಪ್ರಯತ್ನಪಟ್ಟು ಎದ್ದು ನಿಂತು ಅತ್ಯಂತ ದೀನನಾಗಿ ರೋದಿಸತೊಡಗುತ್ತಾನೆ. ವಿವಶವಾಗಿ ಮೇಲುಸಿರು ಬಿಡುತ್ತಾ ಪಾಪಿಗೆ ಏನೊಂದನ್ನು ಹೇಳಲು ಆಗುವುದಿಲ್ಲ. ಏ ಪಕ್ಷೀಂದ್ರ, ಈ ಪ್ರಕಾರದ ಪಾಪಿಗಳು ಅನೇಕ ಯಾತನೆಗಳನ್ನು ತಿಳಿಸಲಾಗಿದೆ. ವಿಸ್ತಾರವಾಗಿ ಇವುಗಳನ್ನು ಕುರಿತು ಹೇಳುವ ಅವಶ್ಯಕತೆ ಏನಿದೆ? ಇವುಗಳ ವಿಷಯದಲ್ಲಿ ಸಮಸ್ತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಈ ಪ್ರಕಾರ ಸಹಸ್ರಾರು ಪುರುಷ ಸ್ತ್ರೀಯರು ನರ ನರಕೀಯ ಯಾತನೆಗಳನ್ನು ಭೋಗಿಸುತ್ತಾ ಪ್ರಳಯ ಪರ್ ಪರ್ಯಂತ ಘೋರ ನರಕದಲ್ಲಿ ಬೇಯುತ್ತಿರುತ್ತಾರೆ. ಆ ಪಾಪದ ಅಕ್ಷಯ ಫಲವಾಗಿ ಭೋಗಿಸಿ ಪುನಃ ಅಲ್ಲಿಯೇ ಜನ್ಮ ತಳೆಯುತ್ತಾರೆ ಮತ್ತು ಯಮನ ಆಜ್ಞೆಯಂತೆ ಪೃಥ್ವಿಗೆ ಬಂದು ಸ್ಥಾವರಾಗಿ ಯೋನಿಯನ್ನು ಪ್ರಾಪ್ತಿ ಹೊಂದುತ್ತಾರೆ. ವೃಕ್ಷ, ಗುಲ್ಮ, ಬಳ್ಳಿ, ಲತೆ, ಪರ್ವತ ಹಾಗೂ ತೃಣ ಇವುಗಳಿಗೆ ಸ್ಥಾವರ ಯೋನಿಗಳೆಂದು ಹೇಳಲಾಗಿದೆ. ಇವು ಅತ್ಯಂತ ಮೋಹದಿಂದ ಆವೃತವಾಗಿದೆ. ಕೀಟ, ಪಶು, ಪಕ್ಷಿ, ಜಲಚರ ಹಾಗೂ ದೇವ ಈ ಯೋನಿಗಳನ್ನೆಲ್ಲ ಸೇರಿ ಒಟ್ಟು ಎಂಬತ್ನಾಲ್ಕು ಲಕ್ಷ ಯೋನಿಗಳೆಂದು ಹೇಳಲಾಗಿದೆ. ಈ ಎಲ್ಲ ಯೋನಿಗಳಲ್ಲಿ ಭ್ರಮಿಸುತ್ತಾ ಜೀವ ಮನುಷ್ಯ ಯೋನಿಯನ್ನು ಪ್ರಾಪ್ತಿ ಹೊಂದುವವನು ಮತ್ತು ಮನುಷ್ಯ ಯೋನಿಗಳಲ್ಲಿ ಕೂಡ ನರಕದಿಂದ ಬಂದ ವ್ಯಕ್ತಿಯು ಮನೆಯಲ್ಲಿ ಮನೆಯಲ್ಲಿ ಜನ್ಮ ತಳೆಯುವನು ಮತ್ತು ಅದರಲ್ಲಿ ಕೂಡ ಕುಷ್ಠ ಮುಂತಾದ ಪಾಪ ಚಿಹ್ನೆಗಳಿಂದ ಆತ ತುಂಬ ದುಃಖಿಯಾಗಿರುತ್ತಾನೆ. ಕೆಲವರಿಗೆ ಜೀರ್ಣ ಕುಷ್ಠವಾಗಿ ಹೋಗುತ್ತದೆ. ಅನೇಕ ಅನೇಕರು ಜನ್ಮದಿಂದ ಅಂಧರಾಗಿ ಹೋಗುತ್ತಾರೆ ಮತ್ತು ಕೆಲವರು ಮಹಾರೋಗದಿಂದ ವ್ಯತಿರಿಕ್ತವಾಗಿ ಹೋಗುತ್ತಾರೆ. ಈ ಪ್ರಕಾರದ ಪುರುಷ ಮತ್ತು ಸ್ತ್ರೀಯರಲ್ಲಿ ಪಾಪ ಚಿಹ್ನೆಗಳು ಕಂಡುಬರುತ್ತದೆ. ಇತಿ ಚತುರ್ಥೋ ಅಧ್ಯಾಯ ಮುಕ್ತಾಯ.